ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, ಇಲ್ಲಿ ಸಾಕಷ್ಟು ಜನ ವೇಟ್ ಮಾಡ್ತಾ ಇದ್ದಿದ್ದು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣಕ್ಕೋಸ್ಕರ. ಕಳೆದ ಮೂರ್ನಾಲ್ಕು ತಿಂಗಳಿಂದ ನಮಗೆ ಅಕ್ಕಿ ಬದಲು ಹಣನೇ ಬಂದಿಲ್ಲ ಅಂತ ನೀವು ಕೇಳ್ತಾ ಇದ್ರಲ್ಲ, ಅದಕ್ಕೂ ಕೂಡ ಇಲ್ಲೊಂದು ನಿಮಗೆ ಸಿಹಿ ಸುದ್ದಿ ಇದೆ. ಅದೇನಂತ ತಿಳ್ಕೊಬೇಕಾ? ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಸೊ ವೀಕ್ಷಕರೇ, ಇಲ್ಲಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಸೆಪ್ಟೆಂಬರ್ ತಿಂಗಳಿಂದ, ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಕಳೆದ ನಾಲ್ಕು ತಿಂಗಳಿಂದ ನಿಮಗೆ ಅಕ್ಕಿ ಹಣ ಸರಿಯಾಗಿ ಬರ್ತಾ ಇಲ್ಲ. ಅದು ಅನ್ನಭಾಗ್ಯ ಯೋಜನೆಯ ದುಡ್ಡು, ಹೌದಲ್ವಾ? ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ಕರೆಕ್ಟಾಗಿ ಬರ್ತಾ ಇದೆ. ಸೊ ಈಗ ಸರ್ಕಾರ ಇದಕ್ಕೆ ಏನಂತ ಉತ್ತರ ಕೊಡ್ತಾ ಇದೆ ಅಂತ ನೋಡೋದಾದ್ರೆ, ಇಷ್ಟು ದಿನ ಟೆಕ್ನಿಕಲ್ ಇರೋ ಕಾರಣ ನಿಮ್ಗೆಲ್ರಿಗೂ ಕೂಡ ಅಕ್ಕಿ ಹಣನ ಕೊಡೋಕ್ಕಾಗಿಲ್ಲ ಅಂತ ಸರ್ಕಾರ ಈ ಮೊದಲೇ ಹೇಳಿತ್ತು. ಈಗ ಆಹಾರ ಇಲಾಖೆಯಿಂದ ನಮ್ಮ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪರವರೇ ಈ ಒಂದು ಪ್ರಶ್ನೆಗೆ ಉತ್ತರನ ನೀಡ್ತಾ ಇದ್ದಾರೆ. ಈಗ ಏನು ಕಳೆದ ಮೂರ್ನಾಲ್ಕು ತಿಂಗಳಿಂದ ನಿಮಗೆ ಅಕ್ಕಿ ಹಣ ಏನು ಪೆಂಡಿಂಗ್ ಉಳಿಸ್ಕೊಂಡಿದ್ದೀವಲ್ಲ, ಪೆಂಡಿಂಗ್ ಅಮೌಂಟ್ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಒಟ್ಟಿಗೆ ಅಂದರೆ ನಿಮಗೆ ಎರಡು ತಿಂಗಳು ಪೆಂಡಿಂಗ್ ಇರ್ಬೋದು, ನಾಲ್ಕು ತಿಂಗಳಿಂದ ಪೆಂಡಿಂಗ್ ಇರ್ಬೋದು, ಅಥವಾ ಐದು ತಿಂಗಳಿಂದ ಪೆಂಡಿಂಗ್ ಇರ್ಬೋದು. ಇದೆಲ್ಲದರ ಪೆಂಡಿಂಗ್ ಹಣವನ್ನು ಕೊಟ್ಬಿಟ್ಟು ನಿಮಗೆ ಕ್ಲಿಯರ್ ಮಾಡಿ ಇನ್ನು ಮುಂದಕ್ಕೆ ನಿಮಗೆ ಅಕ್ಕಿ ಹಣನ ಕೊಡೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಯಾಕೆ ಹಾಗಾದ್ರೆ ಇನ್ನು ಮುಂದೆ ಅಕ್ಕಿ ಹಣನ ಕೊಡೋದಿಲ್ಲ ಅಂತ ನೀವು ಕೇಳೋದಾದ್ರೆ, ಸೊ ಈಗಾಗಲೇ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರೊಂದಿಗೂ ಕೂಡ ಒಂದು ಮಾತುಕತೆ ನಡೆದಿದೆ ಅಂತೆ, ಓಕೆನಾ? ಅಂದ್ರೆ ಅಕ್ಕಿ ಬದಲು ಹಣನ ಕೊಡೋಕೆ ಸರ್ಕಾರದ ಬೊಕ್ಕಸೆಯಿಂದ ಕೋಟಿ ಕೋಟಿ ರೂಪಾಯಿ ಖಾಲಿ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಅವ್ರೇನ್ ತೀರ್ಮಾನ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾವು ಇನ್ ಮುಂದೆ ನಿಮಗೆ ಅಕ್ಕಿ ಬದಲು ಹಣನ ಕೊಡೋದಿಲ್ಲ, ನಾವೇ ನಿಮಗೆ ಹತ್ತು ಕೆಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿದಲ್ಲೋ ಅದನ್ನೇ ನಾವೀಗ ನಿಮಗೆ ಹತ್ತು ಕೆಜಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂತಂದ್ರೆ ನಿಮಗೆ ಒಂದು ಕೆಜಿ ಅಕ್ಕಿಗೆ ಅವ್ರು ಕೊಡ್ತಕ್ಕಂಥ ದುಡ್ಡು ಮೂವತ್ನಾಲ್ಕು ರೂಪಾಯಿ, ಹೌದಲ್ವಾ? ಸೊ ಈಗ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಇಪ್ಪತ್ತೆಂಟು ರೂಪಾಯಿ ಕೆಜಿ ಹಂಗೆ ಅಕ್ಕಿನ ಕೇಂದ್ರ ಸರ್ಕಾರದ ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೆ. ಸೊ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ದುಡ್ಡು ಉಳಿತಲ್ವಾ? ಸೊ ಇಲ್ಲಿ ಇಪ್ಪತ್ತೆಂಟು ರೂಪಾಯಿ ಕೆಜಿ ಆಗಿ ಅಕ್ಕಿನ ಕೇಂದ್ರ ಸರ್ಕಾರದಿಂದ ಪರ್ಚೇಸ್ ಮಾಡಿ ನಿಮಗೆ ಅಕ್ಕಿನೇ ಕೊಡೋದ್ರಲ್ಲಿ ಲಾಭ ಇದೆಯಾ ಸರ್ಕಾರಕ್ಕೆ, ಅಥವಾ ಅಕ್ಕಿನೂ ಇಲ್ಲದೆ ಮತ್ತೆ ಹಣನ ಜಾಸ್ತಿ ಅಂದ್ರೆ ಮೂವತ್ನಾಲ್ಕು ರೂಪಾಯಿನ ಪರ್ ಕೆಜಿ ಆಗಿ ನಿಮಗೆ ಕೊಡೋದು ನಷ್ಟ ಆಗುತ್ತಲ್ಲ ಸರ್ಕಾರಕ್ಕೆ ಅಂತ ಈ ರೀತಿಯಾಗಿ ಈಗ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಸೊ ಹೀಗಾಗಿ ರಾಜ್ಯ ಸರ್ಕಾರ ಈಗ ಏನ್ ಹೇಳ್ತಾ ಇದೆ ಅಂತಂದ್ರೆ, ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿಂದ ನಾವು ನಿಮಗೆ ಅಕ್ಕಿ ಬದಲು ಹಣನ ಕೊಡೋದಿಲ್ಲ, ಮುಂಚೆ ಹೇಳಿರೋ ಹಾಗೆ ಹತ್ತು ಕೆಜಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಈ ಒಂದು ಮಾತನ್ನ ಕೇಳಿ ಕೇಳಿ ನಿಮ್ಗೆ ಎಷ್ಟು ಬೇಜಾರಾಗಿದೆಯೋ ನಮಗೂ ಕೂಡ ಅಷ್ಟೇ ಬೇಜಾರಾಗಿದೆ. ಯಾಕೆ ಅಂತಂದ್ರೆ ಇದು ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಆಗಿದ್ದಿಲ್ಲ. ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಯಾವಾಗ್ನಿಂದ ಅಧಿಕಾರಕ್ಕೆ ಬಂತೋ ಅವತ್ತಿನಿಂದ ಕೂಡ ಈ ಒಂದು ಅಕ್ಕಿ ಅಕ್ಕಿ ಬದಲು ಹಣ ಕನ್ಫ್ಯೂಸ್ ಅಲ್ಲೇ ಇದೆ. ಅದೇನಂತಂದ್ರೆ ಅಕ್ಕಿ ಕೊಡ್ಬೇಕಾ ಅಥವಾ ಅಕ್ಕಿ ಬದಲು ಹಣ ಕೊಡ್ಬೇಕಾ? ಇನ್ ಕೇಸ್ ಏನಾದ್ರು ಎರಡು ಮೂರು ತಿಂಗಳು ಅಕ್ಕಿ ಹಣನ ಪೆಂಡಿಂಗ್ ಆಗಿ ಇಟ್ಕೊಂಡ್ಬಿಟ್ರೆ, ಇಲ್ಲ ನಾವು ಹಣನ ಕೊಡಲ್ಲ, ಹಣ ಬದಲಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ತಾರೆ. ಮುಂದೆ ಒಂದೆರಡು ಮೂರು ತಿಂಗಳು ವೇಟ್ ಮಾಡಿದಾಗ ಅಟ್ಲೀಸ್ಟ್ ಅಕ್ಕಿ ಆದ್ರೂ ಕೊಡ್ತಾರೆ ಅಂತಂದ್ರೆ ಅವಾಗ ಮತ್ತೆ ಇನ್ನೊಂದು ಸ್ಟೋರಿ ಹೇಳ್ತಾರೆ, ಇಲ್ಲ ನಮಗೆ ಆ ರಾಜ್ಯದಿಂದ ಈ ರಾಜ್ಯದಿಂದ ಅಕ್ಕಿನ ಕೇಳಿದೀವಿ, ಯಾರು ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಮತ್ತೆ ನಿಮಗೆ ಹಣನ ಕೊಡ್ತೀವಿ ಅಂತ ಸರ್ಕಾರದವರು ಹೇಳ್ತಾನೇ ಬಂದಿದ್ದಾರೆ. ಇದು ಯಾವತ್ತು ಎಂಡ್ ಆಗುತ್ತೋ ಅನ್ನೋದು ಸರ್ಕಾರಕ್ಕೂ ಕೂಡ ಕ್ಲಿಯರ್ ಆಗಿ ಗೊತ್ತಿಲ್ಲ ಅನ್ಸುತ್ತೆ. ಸೊ ವೀಕ್ಷಕರೇ, ನೋಡಿದ್ರಲ್ಲ, ಇದಿಷ್ಟು ಅಕ್ಕಿ ಹಣದ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.